ನಮಸ್ಕಾರ, ನಾನಿದಿನ ಪಾಲಕ್ ಸ್ವೀಟ್ ಕಾರ್ನ್ ಸಬ್ಜಿ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಭಾಳ ರುಚಿಯಾಗಿರುತ್ತೆ, ತಿಂದಷ್ಟು ಮತ್ತಷ್ಟು ತಿನ್ನೋಣ ಅನಿಸುತ್ತೆ. ಸಿಂಪಲಾಗಿ ಮಾಡುವಂಥದ್ದು ಇದು. ರೊಟ್ಟಿ, ಚಪಾತಿ, ಪೂರಿ ಎಲ್ಲದಕ್ಕೂ ನಂಚ್ಕೊಳ್ಳೋಕ್ಕೆ ಬರುತ್ತೆ. ನಾನಿಲ್ಲಿ ರಾಗಿ ರೊಟ್ಟಿ ಜೊತೆ ಇಟ್ಟಿದ್ದೀನಿ. ಬನ್ನಿ ಈಗ ವಿಡಿಯೋ ನೋಡ್ತಾ ಹೋಗೋಣ. ಒಂದು ತಟ್ಟೆಲಿ 2 ಬೌಲಷ್ಟು ಸ್ವೀಟ್ ಕಾರ್ನ್ನ ಬಿಡಿಸಿ ತೊಳೆದು ಬಸಿ ಹಾಕಿಟ್ಕೊಂಡಿದ್ದೀನಿ. 2 ಕಟ್ಟು ಪಾಲಕ್ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ನಾನು 2 ಸ್ಪೂನು ಎಣ್ಣೆ ಹಾಕ್ತೀನಿ. ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೆರಡು ಸ್ಪೂನ್ ಎಣ್ಣೆ ಹಾಕಿದರೆ ಸರಿ. 1 ಸ್ಪೂನ್ ತುಂಬ ಜೀರಿಗೆ ಹಾಕ್ತೀನಿ. ಹಾಗೆ ಜೀರಿಗೆನ ಸ್ವಲ್ಪ ಒಗ್ಗರಣೆ ಒಳಗೆ ಪರಿಮಳ ಬರೋವರೆಗೆ ಹುರಿತಾ ಹೋಗೋಣ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಪುನಃ ಫ್ರೈ ಮಾಡ್ತಾ ಹೋಗೋಣ. ಈಗ ಬಸಿ ಹಾಕಿಟ್ಕೊಂಡಿರುವ ಸ್ವೀಟ್ ಕಾರ್ನ್ನ ಹಾಕ್ತಾ ಹೋಗೋಣ. ಹಾಗೆ ಒಗ್ಗರಣೆ ಜೊತೆ 2 ಸುತ್ತು ಹುರಿತಾ ಹೋಗೋಣ. ಈ ಸ್ವೀಟ್ ಕಾರ್ನು ಒಗ್ಗರಣೆ ಜೊತೆನೇ ಬೇಯಬೇಕು, ನೀರು ಹಾಕೋಕ್ಕೆ ಹೋಗಬಾರ್ದು. ಹಾಗೆ ಒಂದು ಮುಚ್ಚಳ ಮುಚ್ಚಿ ಸಣ್ಣ ಉರಿಲಿ ಬೇಯೋಕೆ ಬಿಡೋಣ. ಮುಚ್ಚಿದ ಪ್ಲೇಟ್ ತೆಗೆಯೋಣ. ಕಾರ್ನು ಬೆಂದಿದೆ. ಇದರ ರುಚಿಗೆ ಆಗೋಷ್ಟು ಉಪ್ಪನ್ನು ಹಾಕೋಣ. ಈಗ ಹೆಚ್ಚಿರುವ ಪಾಲಕ್ ಸೊಪ್ಪನ್ನು ಹಾಕೋಣ. ಹಾಗೆ ಕಾರ್ನ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸೊಪ್ಪಿನ ನೀರಿನಂಶ ಇರೋದ್ರಿಂದ ನೀರು ಹಾಕೋದು ಬೇಡ. ಹಾಗೆ ಪ್ಲೇಟ್ ಮುಚ್ಚಿ ಸಣ್ಣ ಉರಿಲಿ ಕಾರ್ನ್ ಜೊತೆ ಬೇಯೋಕೆ ಬಿಡೋಣ. ಮಧ್ಯ ಒಂದ್ಸರಿ ಮುಚ್ಚಿದ ಪ್ಲೇಟ್ ತೆಗೆಯೋಣ. ಹಾಗೆ ಒಂದ್ಸರಿ ಸೌಟಲ್ಲಿ ಕೈ ಆಡಿಸೋಣ. ಸೊಪ್ಪು ಇನ್ನೂ ಬೆಂದಿಲ್ಲ, ಅದ್ರ ಬಣ್ಣ ಬದಲಾವಣೆ ಆದರೆ ಗೊತ್ತಾಗುತ್ತೆ. ಪುನಃ ಪ್ಲೇಟನ್ನು ಮುಚ್ಚೋಣ, ಬೇಯೋಕೆ ಬಿಡೋಣ. ಸೊಪ್ಪು ಬೆಂದಿದೆ. 1 ಸ್ಪೂನ್ ತುಂಬ ಹುರಿದಿರುವ ಜೀರಿಗೆ ಪುಡಿ ಹಾಕೋಣ. ಹಾಗೆ ಮಿಕ್ಸ್ ಮಾಡ್ತಾ ಹೋಗೋಣ. ಇದ್ರ ಜೊತೆ ಮಸಾಲೆ ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನು ಅಮ್ಚೂರ್ ಪುಡಿ, ಕಾಲು ಸ್ಪೂನು ಗರಂ ಮಸಾಲೆ ಹಾಕೋಣ. ಪುನಃ ಮಿಕ್ಸ್ ಮಾಡ್ತಾ ಹೋಗೋಣ. ಈ ಮಸಾಲೆ ಜೊತೆ 1-2 ನಿಮಿಷ ಕಾರ್ನು ಮತ್ತು ಪಾಲಕು ಬೇಯೋಕೆ ಬಿಡೋಣ. ಮಸಾಲೆ ಜೊತೆ ಸೊಪ್ಪು ಮತ್ತು ಕಾರ್ನು ಚೆನ್ನಾಗಿ ಮಿಕ್ಸ್ ಆಗಿದೆ. ಹಾಗೆ ಗ್ಯಾಸ್ ಆಫ್ ಮಾಡೋಣ. ರುಚಿ ರುಚಿಯಾದ ಪಾಲಕ್ ಸ್ವೀಟ್ ಕಾರ್ನ್ ಸಬ್ಜಿ ರೆಡಿ ಆಯಿತು. ಬರೀ ಬಾಯಲ್ಲಿ ಸಹಿತ ತಿನ್ಬೋದು. ಹೆಚ್ಚು ಸಮಯ ಇಲ್ಲದಿದ್ದಾಗ ದಿಢೀರಂತ ಈ ಸಬ್ಜಿ ಮಾಡ್ಕೊಬೋದು. ಪಾಲಕ್ಕು ಹಾಗೆ ಕಾರ್ನ್ ಹಾಕಿರೋದ್ರಿಂದ ಆರೋಗ್ಯಕ್ಕೆ ಸಹಿತ ಒಳ್ಳೆಯದು. ಹೆಚ್ಚು ಮಸಾಲೆ ಪದಾರ್ಥ ಹಾಕಿಲ್ಲ, ಖಾರನೂ ಸ್ವಲ್ಪ ಕಮ್ಮಿ. ಸ್ವೀಟ್ ಕಾರ್ನ್ ಅಂದರೆ ತುಂಬ ಇಷ್ಟಪಡ್ತಾರೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.